ನಮಸ್ಕಾರ, Gavi TV Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಾನು ನಿಮ್ಮ ಮನೆಯ ಮಗ ಬ್ರಹ್ಮಾನಂದ್ ಬಡಿಗೇರ್. ಕೊಪ್ಪಳದಲ್ಲಿ ವಿಶೇಷವಾಗಿ ಒಂದು ಕಿರುಚಿತ್ರ ಸದ್ದಿಲ್ಲದೆ ಸುದ್ದಿಯನ್ನು ಮಾಡ್ತಾ ಇದೆ. ಅದು ಯಾಕೆ, ಯಾರು ಆ ಚಿತ್ರದಲ್ಲಿ ಅಭಿನಯಿಸಿದರು, ಯಾಕೆ ಈ ಒಂದು ಚಿತ್ರ ಕೊಪ್ಪಳ ಜಿಲ್ಲೆ ಕಿರುಚಿತ್ರದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ, ಅದು ಯಾವ ಕಿರುಚಿತ್ರ ಅನ್ನುವ ಒಂದು ಕುತೂಹಲ ನಿಮಗಿದ್ದರೆ ಸಂಪೂರ್ಣ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಯಾಕಂದರೆ ವಿಶೇಷವಾಗಿ ಒಬ್ಬ ಕಲಾವಿದ ತನ್ನದೇ ಒಂದು ಶೈಲಿಯಲ್ಲಿ ಈ ಒಂದು ಕಿರುಚಿತ್ರವನ್ನು ಒಂದು ಕಥೆಯನ್ನು ಮಾಡಿದ್ದಾರೆ. ಇದು ಕೂಡ ಏನು ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ ಇವರ ಒಂದು ಇಲಾಖೆಯಲ್ಲಿ ಪ್ರಥಮ ಸ್ಥಾನವನ್ನು ಈ ಒಂದು ಕಿರುಚಿತ್ರ ಪಡೆದಿದೆ. ಈ ಒಂದು ಕಿರುಚಿತ್ರ ಭಾಗವಹಿಸಿದ ಕಲಾವಿದರು ಬಗ್ಗೆ, ಚಿತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿಕ್ಕೆ ನಾನು ನಿಮ್ಮ ಜೊತೆ ಇದ್ದೀನಿ. ಇದು ನಿಮ್ಮ ನೆಚ್ಚಿನ ವಾಹಿನಿ Gavi TV Kannada, ನಾನು ಬ್ರಹ್ಮಾನಂದ್ ಬಡಿಗೇರ್. ಮೊದಲಿಗೆ ಆ ಒಂದು ಕಿರುಚಿತ್ರ ಯಾವುದು, ಆ ಬಗ್ಗೆ ಸಂಪೂರ್ಣ ನೋಡ್ಕೊಂಬಂದ್ಬಿಡಿ.
ನಾನು ಎರಡ ಮಕ್ಕಳ ಸಾಕಂದಿದ್ದೆ. ನೀವು ಮನೆ ತುಂಬ ಮಕ್ಕಳಿರ್ಲಿ, ಮನೆ ತುಂಬ ಮಕ್ಕಳಿರ್ಲಿ ಅಂತಂದ್ರೆ ಈಗ ಮನೆ ತುಂಬ ಮಕ್ಕಳು ಅದಾರ. ಇವಾಗ ಅವ್ರಿಗೆ ತಿನ್ನಕ್ಕೆ ಕೂಳ್ಗತಿ ಇಲ್ಲ.
ಹೌದು, ನಾ ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ಆಶಾದಾರ ಹೇಳಿದ್ರು ಕೇಳಲಿಲ್ಲ, ಆ ಡಾಕ್ಟ್ರ್ ಹೇಳಿದ್ರು ಕೇಳಲಿಲ್ಲ. ಮಕ್ಕಳಿಗೆ ಚೆಂದಾಗಿ ಬಟ್ಟೆ ಕೊಡ್ಸೋಕ್ಕಾಗ್ವಲ್ದು, ಒಳ್ಳೆ ಶಿಕ್ಷಣ ಕೊಡ್ಸೋಕ್ಕಾಗ್ವಲ್ದು. ಒಬ್ಬ ಮಗ ಹಸು ತಾಳಾರ್ದ ಭಿಕ್ಷೆ ಬೇಡಕ್ಕೆ ಹೋಗ್ಯಾನ, ಇನ್ನೊಬ್ಬ ಮಗ ಮನೆ ಕಳು ಮಾಡ್ಯಾನ. ಮುತ್ತಿನಂತ ಎರಡು ಮಕ್ಳಿದ್ರೆ ಸಾಕು, ಭಾಳ ಮಕ್ಳು ಇರೋದು ಬಡತನಕ್ಕೆ ಮೂಲ ದಾರಿ ಆಗುತ್ತೆ. ನಿಮ್ಗೆಲ್ರಿಗೂ ಹೇಳೋದು ಒಂದ ಮಾತ್ರಪ್ಪ, ಬಂಗಾರದಂತ ಎರಡು ಮಕ್ಕಳಿಗೆ ಜನ್ಮ ಕೊಡ್ರಿ, ಭಾಳ ಬಂಗಾರದಂಗಿರುತ್ತೆ.
ಕಿರುಚಿತ್ರವನ್ನು ನೀವು ವೀಕ್ಷಣೆ ಮಾಡಿದ್ದೀವಿ ಅಂದ್ಕೊಂಡಿದ್ದೀವಿ. ಒಂದು ನಿಮಿಷದ ಈ ಒಂದು ಕಿರುಚಿತ್ರ ಈಗ ಪ್ರಥಮ ಸ್ಥಾನವನ್ನು ಕರ್ನಾಟಕ ಸರ್ಕಾರ, ಕೊಪ್ಪಳ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕುಟುಂಬ ಕಲ್ಯಾಣ ವಿಭಾಗ ಕೊಪ್ಪಳ ಜಿಲ್ಲೆಯಲ್ಲಿ ಈ ಒಂದು ಇಲಾಖೆಯಿಂದ ಪ್ರಥಮ ಬಹುಮಾನವನ್ನು ಪಡೆದಿದೆ. ಈ ಒಂದು ಕಲಾವಿದರು ಅಭಿನಯವನ್ನು ಇಲ್ಲಿ ಮೆಚ್ಚುವಂಥದ್ದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಒಂದೇ ಕುಟುಂಬಕ್ಕೆ ಎರಡು ಮಕ್ಕಳು ಸಾಕು ಎನ್ನುವ ಭಾವನೆ ಜನರಲ್ಲಿ ಮೂಡಬೇಕು. ಯಾಕಂದರೆ ಈ ಒಂದು ಚಿತ್ರವನ್ನು ನೋಡಿದಾಗ ನೀವು ಒಂದು ನಿಮಿಷ ನೋಡಿದ್ದೀವಿ ಅಂದ್ಕೊಂಡಿದ್ದೀವಿ, ನೀವು ನೋಡಲೇಬೇಕಾದಂಥ ಸುದ್ದಿ ಇದು. ಯಾಕಂದರೆ ಒಂದು ನಿಮಿಷದಲ್ಲಿ ಅರ್ಥಪೂರ್ಣವಾಗಿ ಈ ಒಂದು ಅಭಿನಯವನ್ನು ಕಲಾವಿದರು ಮಾಡಿದ್ದಾರೆ.
ಸುಂದರ ಜೀವನಕ್ಕಾಗಿ ಮುತ್ತಿನಂಥ ಎರಡು ಮಕ್ಕಳು ಸಾಕು ಎನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಿರುಚಿತ್ರವನ್ನು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಕಿರುಚಿತ್ರದಲ್ಲಿ ಕತೆ, ಚಿತ್ರಕಥೆ, ಸಂಭಾಷಣೆ ಅನ್ನ ರೂಪ ಅನ್ನೋರು ಬರೆದಿದ್ದಾರೆ. ನಿರ್ದೇಶನ ಕೊಪ್ಪಳ ತಾಲೂಕಿನ ಕೂಕನಪಳ್ಳಿ ಗ್ರಾಮದ ಸ್ನೇಹಿತ ಶರಣು ಅರಕೇರಿ ಅವರು ಈ ಒಂದು ಕಿರುಚಿತ್ರವನ್ನು ಇನ್ನು ನಿರ್ದೇಶನವನ್ನು ಮಾಡಿದ್ದಾರೆ. ಅತ್ಯದ್ಭುತ ನಟನೆಯನ್ನು ಮಾಡಿದ್ದಾರೆ. ಯಾಕಂದರೆ ಮಕ್ಕಳು 4-5 ಜನ ಮಕ್ಕಳಾದಾಗ ಬಡತನದಲ್ಲಿ ಊಟ ಮಾಡಲಿಕ್ಕೂ ಕೂಡ ಆಹಾರ ಏನು ಅನ್ನ ಇಲ್ದಂಗೆ ಆಗುತ್ತೆ. ಆ ಒಂದು ಕಥೆಯನ್ನು ಇಟ್ಕೊಂಡು ಸುಂದರವಾಗಿ ಈ ಒಂದು ಕಥೆಯನ್ನು ಮಾಡಿದ್ದಾರೆ. ಶರಣು ಅರಕೇರಿ ಅವರ ನಿರ್ದೇಶನ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಕ್ಯಾಮ್ರಾ ಕೈಚಾಳಕ್ಕೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವರು ಕಲಾವಿದರು ಮಾಡಿರುವಂಥ ಈ ಒಂದು ಕಿರುಚಿತ್ರ ಇಂದು ಕೊಪ್ಪಳದಲ್ಲಿ, ಅದರಲ್ಲೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಪ್ರಥಮ ಬಹುಮಾನವನ್ನು ಪಡೆದಿದೆ. ಹೀಗಾಗಿ ಈ ಒಂದು ಕಿರುಚಿತ್ರ ಈಗ ಕೊಪ್ಪಳದಲ್ಲಿ ಸದ್ದಿಲ್ಲದೆ ಸುದ್ದಿಯಲ್ಲಿದೆ. ಈ ಒಂದು ಕಿರುಚಿತ್ರದಲ್ಲಿ ಉತ್ತಮ ಅಭಿನಯವನ್ನು ಶರಣು ಅರಕೇರಿ ಸೇರಿದಂತೆ ಸಹ ಕಲಾವಿದರು ಕೂಡ ಉತ್ತಮವಾಗಿ ಅಭಿನಯಿಸಿದ್ದಾರೆ. ಇದರಲ್ಲಿ 6 ಜನ ಮಕ್ಕಳು, ಗಂಡ ಹೆಂಡತಿ ಸೇರಿ 8 ಜನ ಹಸುವಿನಿಂದ ಬಳಲುವ ಒಂದು ದೃಶ್ಯವನ್ನು, ಆ ಮಕ್ಕಳು ಯಾವ ರೀತಿಯಾಗಿ ಹಸುವಾದಾಗ ಊಟ ಮಾಡುವಂಥ ದೃಶ್ಯವನ್ನು ಕೂಡ ಅತ್ಯದ್ಭುತವಾಗಿ ತೆಗೆದಿದ್ದಾರೆ, ದೃಶ್ಯವನ್ನು ಚಿತ್ರೀಕರಣವನ್ನು ಮಾಡಿದ್ದಾರೆ. ಹೀಗಾಗಿ ಶರಣು ಅರಕೇರಿಯವರ ಈ ಒಂದು ನಿರ್ದೇಶನದ ಚಿತ್ರ ಏನಿದೆಯಲ್ಲ, ಸುಂದರ ಜೀವನಕ್ಕಾಗಿ ಮುತ್ತಿನಂಥ ಎರಡು ಮಕ್ಕಳ ಕಿರುಚಿತ್ರ ಇಂದು ನಮ್ಮ ಮುಂದೆ ಸುದ್ದಿಯಲ್ಲಿದೆ. ಹೀಗಾಗಿ ಈ ಒಂದು ಕಿರುಚಿತ್ರ ತಂಡಕ್ಕೆ ಶುಭ ಆಗಲಿ, ಯಶಸ್ವಿ ಆಗಲಿ ಅಂತೇಳಿ ನಾನು ನಿಮ್ಮ ಪ್ರೀತಿಯ ನಿಮ್ಮ ಹುಡುಗ ಮನೆ ಮಗ ಬ್ರಹ್ಮಾನಂದ್ ಬಡಿಗೇರವರು ಈ ಒಂದು ಕಿರುಚಿತ್ರದ ಪರಿಚಯವನ್ನು ಮಾಡ್ತಿದ್ದೇನೆ. ತಾವೆಲ್ಲರೂ ಕೂಡ ಈ ಒಂದು ಕಿರುಚಿತ್ರಕ್ಕೆ ಶುಭ ಹಾರೈಸಲಿ ಎನ್ನುವುದೇ ನನ್ನ ಉದ್ದೇಶ ಅಷ್ಟೇ. ಹೆಚ್ಚಿನ ಸುದ್ದಿ ಮತ್ತು ವಾಹಿನಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನೆಚ್ಚಿನ Gavi TV Kannada, KCN cable ಚಾನಲ್ನಲ್ಲಿ ನಂಬರ್ 12, ಗಂಗಾವತಿಯ ಏರೂರು ಅಮರೇಶ್ವರ್ ಕೇಬಲ್ ನೆಟ್ವರ್ಕ್ನಲ್ಲಿ ಚಾನಲ್ ನಂಬರ್ 42ರಲ್ಲೂ ಕೂಡ ಈ ಒಂದು ಚಾನಲ್ ದಿನನಿತ್ಯ ಪ್ರಸಾರವಾಗಲಿದೆ. ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿರುವಂಥ ಪ್ಲೇಸ್ಟೋರ್ ಆ್ಯಪ್ನಲ್ಲಿ ಹೋಗಿ ಪ್ಲೇಸ್ಟೋರ್ ಆ್ಯಪ್ನಲ್ಲಿ Gavi TV1 Kannada ಅಂತೇಳಿ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡಿ ಪ್ರತಿದಿನ ನಡೆಯುವಂಥ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಹರಸಿ ಆಶೀರ್ವದಿಸಬೇಕಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ನಿಮ್ಮ ಗವಿ TV ವಾಹಿನಿಯಲ್ಲಿ ಕೂಡ ಡಿಜಿಟಲ್ ವಾಹಿನಿಯಾಗಿದೆ. ಈಗ 20,000 ಸಬ್ಸ್ಕ್ರೈಬರನ್ನು ಹತ್ತತ್ರ ನಾವು ತಲುಪ್ತಾ ಇದ್ದೀವಿ.
1 ಕೋಟಿ ಹೆಚ್ಚು ವೀಕ್ಷಣೆಯನ್ನು ನಮ್ಮ ವಾಹಿನಿ ಪಡೆದುಕೊಂಡಿದೆ. ನಿಮ್ಮೆಲ್ಲರ ಪ್ರೀತಿಯ ಆರೈಕೆ ಆಶೀರ್ವಾದ ಸದಾ ಇರಲಿ ಅನ್ನುವ ಒಂದು ವಿಶ್ವಾಸದೊಂದಿಗೆ ಆರೈಕೆಯನ್ನು ಶುಭವನ್ನು ಕೋರಿ ಅನ್ನುವ ಮೂಲಕ ಮತ್ತೊಮ್ಮೆ ಗವಿ ಟಿವಿಯ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.